ನಮಸ್ಕಾರ ಸ್ನೇಹಿತರೆ, ಈ ಬಾರಿ ಬಂದಿರುವ ಹತ್ತೊಂಬತ್ತು ಕಂಟೆಸ್ಟೆಂಟ್ಗಳ ವಯಸ್ಸು, ಅವರ ವಿವರಗಳು ಹಾಗೂ ಇಷ್ಟು ಜನ ಕಂಟೆಸ್ಟೆಂಟ್ಗಳಲ್ಲಿ ಅತಿ ಶ್ರೀಮಂತ ಕಂಟೆಸ್ಟೆಂಟ್ ಯಾರು, ಅತಿ ಬಡವರು ಯಾರು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ತಪ್ಪದೆ ನೋಡಿ. ಇನ್ನು ಈ ಬಾರಿಯ ಬಿಗ್ ಬಾಸ್ನಲ್ಲಿ ಇನ್ನೂ ಒಳ್ಳೆ ಕಂಟೆಸ್ಟೆಂಟ್ಸ್ಗಳು ಬರಬೇಕಿತ್ತು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಬಂದಿರುವ ಹತ್ತೊಂಬತ್ತು ಕಂಟೆಸ್ಟೆಂಟ್ಸ್ಗಳಲ್ಲಿ ನಿಮ್ಮ ಫೇವ್ರೆಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕಂಟೆಸ್ಟೆಂಟ್ಗಳು ಯಾರ್ಯಾರು ಅಂತ ನೋಡೋದಾದ್ರೆ ಕಂಟೆಸ್ಟೆಂಟ್ ನಂಬರ್ ಒನ್, ಸೊ ಇವರು ಯಾರು ಅಂತ ಈಗಾಗಲೇ ನಿಮಗೆ ಗೊತ್ತಾಗಿರ್ಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ನೀವು ನೋಡಿರ್ತೀರಾ. ಹೌದು, ಇವರು ಸುಧೀರ್ ಬಾಲರಾಜ್. ಟಗರು ಸಿನಿಮಾದ ಮೂಲಕ ಕಾಕ್ರೋಚ್ ಸುಧೀರ್ ಅಂತಾನೆ ಫೇಮಸ್ ಆಗಿದ್ರು. ಇನ್ನು ಭೀಮಾ ಸಿನಿಮಾದಿಂದ ಶುಂಠಿ ಅಂತ ಕೂಡ ಇವರು ಫೇಮಸ್ ಆಗಿದ್ರು. ಇನ್ನು ಯಾಕೆ ಬಿಗ್ ಬಾಸ್ ಅಂತ ಕೇಳಿದ ತಕ್ಷಣ ನಾನೇನಂತ ಜನಕ್ಕೆ ತೋರ್ಸಕ್ಕೆ ಬಂದಿದ್ದೀನಿ ಅಂತ ಮಾಸ್ ಡೈಲಾಗ್ನ ಹೊಡಿತಾರೆ. ಇನ್ನು ಈ ಮಂಡ್ಯದ ಪ್ರತಿಭೆ ಆರ್ಟಿಸ್ಟ್ ಆಗಿ ನಂತರ ಫಿಲ್ಮ್ ಇಂಡಸ್ಟ್ರಿಗೆ ಎಂಟ್ರಿಯನ್ನ ಕೊಟ್ರು. ಸಾಕಷ್ಟು ಅವಾರ್ಡ್ಸ್ ಗಳನ್ನ ಕೂಡ ತೆಗೆದುಕೊಂಡಿದ್ದಾರೆ. ಈ ಕಂಟೆಸ್ಟೆಂಟ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಎಷ್ಟು ದಿನ ಇವರು ಇಲ್ಲಿ ಸರ್ವೈವ್ ಆಗ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇನ್ನು ಈಗ ಕಂಟೆಸ್ಟೆಂಟ್ ನಂಬರ್ ಟೂ ಯಾರು ಅಂತ ನೋಡೋಣ. ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದ್ರೆ ಕಲರ್ಸ್ ಕನ್ನಡದ ಕೆಂಡ ಸಂಪಿಗೆಯಿಂದ ಫೇಮಸ್ ಆದಂತಹ ಸುಮನ ಅನ್ನುವರು. ಅವರೇ ನಮ್ಮ ಕಾವ್ಯ ಶೈವಾರ್ ಅವರು. ಸೊ ಇತ್ತೀಚೆಗಷ್ಟೇ ಕೊತ್ತಲ್ವಾಡಿ ಸಿನಿಮಾದ ಮುಖಾಂತರ ಫಿಲ್ಮ್ ಇಂಡಸ್ಟ್ರಿಗೆ ನಟಿಯಾಗಿ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಈ ಹೊಸ ಪ್ರತಿಭೆಗೆ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಅಭಿಪ್ರಾಯ ಕೂಡ ಹೌದು. ಇನ್ನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಹಳಷ್ಟು ಕಷ್ಟವನ್ನ ಪಟ್ಟು ಮೇಲೆ ಬಂದಿರೋ ಈ ಪ್ರತಿಭೆ ಇನ್ನು ಎಷ್ಟು ದಿನ ಇಲ್ಲಿ ಉಳಿತಾರೆ ಅನ್ನೋದು ಕಾದು ನೋಡ್ಬೇಕಾಗಿದೆ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದ್ರೆ ಇಂಟರ್ನ್ಯಾಷನಲ್ ಡಾಗ್ ಬ್ರೀಡರ್. ಸೊ ಇವರು ಮೂಲತಃ ಬೆಂಗಳೂರಿನವರು, ಜೆ ಪಿ ನಗರದಲ್ಲಿ ವಾಸವನ್ನ ಮಾಡ್ತಿದ್ದಾರೆ. ಸತೀಶ್ ಕೆಡಬಾನ್ಸ್ ಅಂತ. ಇವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ, ಡಾಗ್ ಬ್ರೀಡರ್ ಅಂತಾನೆ. ಯಾವುದೇ ಫ್ಯಾನ್ಸ್ ಅಥವಾ ಅಭಿಮಾನಿಗಳು ಇವ್ರನ್ನ ಕಂಡು ಹಿಡಿಬೇಕು ಅಂದ್ರೆ ಇವ್ರು ಯಾವುದೇ ಒಂದು ಫಂಕ್ಷನ್ಸ್ಗೆ ಹೋದ್ರೆ ಅಥವಾ ಪಾರ್ಟಿಗೆ ಹೋದ್ರೆ ಒಂದು ಡಾಗ್ ಜೊತೆಗೆ ಹೋದ್ರೇನೆ ಇವರು ಬಹಳಷ್ಟು ರೆಕಗ್ನೈಸೇಷನ್ ತಗೊಳ್ತಾರಂತೆ. ಇನ್ನು ಬಹಳಷ್ಟು ದೊಡ್ಡ ದೊಡ್ಡ ಅವಾರ್ಡ್ಸ್ ನ ತಗೊಂಡಿದ್ದಾರೆ. ಏಷ್ಯಾದ ಫೇಮ್ ಅವಾರ್ಡ್ ಕೂಡ ತಗೊಂಡಿದ್ದಾರೆ ಡಾಗ್ ಬ್ರೀಡರ್ ನಲ್ಲಿ. ಇನ್ನು ನೂರು ಕೋಟಿ ಬೆಲೆ ಬಾಳುವ ಅಂದ್ರೆ ಹಂಡ್ರೆಡ್ ಸಿ ಆರ್ ವರ್ತ್ ಡಾಗ್ ನ ಇವರು ಬೆಳೆಸಿದ್ದಾರೆ. ಸೊ ಸಿಕ್ಕಾಪಟ್ಟೆ ಕ್ಯಾಶ್ ಪಾರ್ಟಿ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಇವರು ಇಲ್ಲಿ ಅಡ್ಜಸ್ಟ್ ಆಗ್ತಾರಾ ಕಾದ್ ನೋಡ್ಬೇಕಾಗಿದೆ. ಇವರ ಮಗ ಇವರಿಗೆ ಆಲ್ the best ಹೇಳಿ ಒಳಗೆ ಕಳಿಸಿದ್ದಾರೆ. ಇನ್ನು ನಾಲ್ಕನೇ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದ್ರೆ ಕಾಮಿಡಿ ಕಿಲಾಡಿಗಳು ಡಿ ಕೆ ಡಿ ಅಂದ್ರೆ ಡಾನ್ಸ್ ಕರ್ನಾಟಕ ಡಾನ್ಸ್ ಮತ್ತು ಭರ್ಜರಿ ಬ್ಯಾಚುಲರ್ಸ್, ಇನ್ನು ಹಲವಾರು ಒಂದು ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡಂತಹ ಬಹಳ ಫೇಮಸ್ ಆದ ಕಾಮಿಡಿ ನಟ ಗಿಲ್ಲಿ ನಟ ಅಲಿಯಾಸ್ ನಟರಾಜ್ ಇವರು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಇವರು ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡ್ತಾರೆ, ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇವರು ಎಂಟರ್ಟೈನ್ ಮಾಡೋದ್ರಲ್ಲಿ. ಮೂಲತಃ ಮಂಡ್ಯದ ಹುಡುಗ, ಒಳ್ಳೆ ಸ್ಲ್ಯಾಂಗ್ ಇದೆ. ಇನ್ನು ಜನರನ್ನ ರಂಜಿಸ್ತಾರೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಇನ್ನು ಈಗ ಅಸಲಿ ಆಟ ಬಿಗ್ ಬಾಸ್ ಮನೇಲಿ ಎಷ್ಟು ದಿನ ಇವರು ಉಳಿತಾರೆ ಅಂತ ಕಾದ್ ನೋಡ್ಬೇಕಾಗಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು contestant number five, next contestant ಯಾರಪ್ಪ ಅಂತಂದ್ರೆ ಇವರು ಮೂಲತಃ ಸಕಲೇಶ್ಪುರದಿಂದ ಬಂದಂತಹವರು. ಸೊ ಸಕಲೇಶ್ಪುರದ ಸುಂದರಿ, ಒಂದು ಮಗುವಿನ ತಾಯಿ ಅನ್ಸದೇ ಇಲ್ಲ. ಇವರ ಮಗ ಇವ್ರಿಗೆ ಜೊತೆಯಲ್ಲಿ ನಿಂತ್ಕೊಂಡ್ರೆ ಒಬ್ಬ ತಮ್ಮನ್ ತರ ಕಾಣ್ತಾರೆ. ಇನ್ನು ಹದಿನಾಲ್ಕು ವರ್ಷದ ವೈವಾಹಿಕ ಜೀವನಕ್ಕೆ ಗುಡ್ ಬೈ ಹೇಳಿದ ಇವರೇ ಜಾನ್ವಿ, ಅಂದ್ರೆ ನಮ್ಮ ನ್ಯೂಸ್ ಆಂಕರ್ ಮತ್ತು ನಟಿ ಕೂಡ ಹೌದು. ಕಲರ್ಸ್ ಕನ್ನಡದಲ್ಲಿ ನನ್ನಮ್ಮ ಸೂಪರ್ ಸ್ಟಾರ್ ಮತ್ತು ಗಿಚ್ಚಿ ಗಿಲಿಗಿಲಿ ಶೋನಿಂದ ಹೆಸರು ಮಾಡಿದ್ರು. ಇದರಲ್ಲಿ ರನ್ನರ್ ಅಪ್ ಕೂಡ ಆಗಿದ್ದಾರೆ. ಇಡೀ ಬಿಗ್ ಬಾಸ್ ಸೀಸನ್ ನಲ್ಲಿ ಒಂದೇ ಒಂದು ಫೀಮೇಲ್ ಇವತ್ತವರೆಗೂ ವಿನ್ ಆಗಿರೋದು. ಸೊ ಈಗ ನಾನ್ ಬಂದಿದ್ದೀನಿ, ವಿನ್ ಆಗ್ಬೇಕು ಅನ್ಕೊಂಡಿದ್ದೀನಿ. ಇನ್ಮೇಲೆ ಜಾನ್ವಿಯ ಹೊಸ ಅಧ್ಯಾಯ ಶುರು ಅಂತ ಕೂಡ ಹೇಳಿದ್ದಾರೆ. ನಾನು ಇಂಡಿಪೆಂಡೆಂಟ್ ಆಗಿ ಜೀವನವನ್ನ ರೂಪಿಸ್ಕೊಂಡಿದ್ದೇನೆ, ನನ್ನ ತರಹದ ನೊಂದ ಹೆಣ್ಣು ಮಕ್ಕಳಿಗೆ ಇದೊಂದು ಒಳ್ಳೆ ವೇದಿಕೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಸೊ ನೋಡೋಣ ಬನ್ನಿ, ಇವ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ತಿಳಿಸಿ. ಇನ್ನು ಕಂಟೆಸ್ಟೆಂಟ್ ನಂಬರ್ ಸಿಕ್ಸ್, ಇವರು ಧನುಷ್ ಗೌಡ. ಕಲರ್ಸ್ ಕನ್ನಡದ ಗೀತಾ ಒಂದು ಸೀರಿಯಲ್ನಿಂದ ಫೇಮಸ್ ಆದಂತವರು. ನೂರು ಜನ್ಮಕ್ಕೂ ಈ ರೀತಿ ಹಲವಾರು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ಅಪ್ಪ ಮತ್ತು ಅಮ್ಮನ ಪ್ರೀತಿಯ ಮಗ. ಇನ್ನು ಇವರ ಹೆಂಡತಿನೇ ಇವರಿಗೆ ತುಂಬಾ ದೊಡ್ಡ ಬೆಂಗಾವಲು ಅಂತ ಹೇಳ್ಬೋದು. ಹೆಂಡತಿ ಆಸೆ ಪಟ್ಟಿರೋದ್ರಿಂದಾನೇ ನಾನು ಬಿಗ್ ಬಾಸ್ಗೆ ಬಂದಿದ್ದೀನಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಒಳ್ಳೆ ಸ್ನೇಹಿತರ ಬಳಗವನ್ನ ಕೂಡ ಇವ್ರಿಗೆ ಮೇಂಟೈನ್ ಮಾಡಿದ್ದಾರೆ. ಮನೇಲಿ ತುಂಬಾ ಪೀಸ್ಫುಲ್ ಆಗಿರುವಂತಹ ವಾತಾವರಣ ಇದೆ. ನಾನು ತುಂಬಾನೇ ಸಕ್ಸಸ್ಫುಲ್ ಆಗೋದಕ್ಕೆ ನನ್ನ ಮನೆಯವರೇ ಕಾರಣ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಹೆಂಡತಿ ಅಂತೂ ಪಕ್ಕಾ ಫಿನಾಲೆವರೆಗೂ ಇರ್ತಾರೆ ಅಂತ ಧೈರ್ಯವನ್ನ ತುಂಬಿದ್ದಾರೆ. ಸೊ ನೋಡೋಣ ಬನ್ನಿ, ಇವ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಕಂಟೆಸ್ಟೆಂಟ್ ನಂಬರ್ ಸೆವೆನ್, ಇವರು ಹಾಸ್ಯ ಕಲಾವಿದ, ಗಿಚ್ಚಿ ಗಿಲಿಗಿಲಿಯ ವಿನ್ನರ್ ಅಂತ ಹೇಳ್ಬೋದು. ಇನ್ನು ನಿಮ್ಗೆ ಗೊತ್ತಾಗಿರ್ಬೇಕು, ಇವರು ಚಂದ್ರಪ್ರಭಾ, ಅಪ್ಪಟ ಕಾಮಿಡಿ ಕಲಾವಿದ, ಹೊಟ್ಟೆ ಹುಣ್ಣಾಗಿಸೋರ್ಗು ನಗಿಸ್ತಾರೆ. ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಬಹಳಷ್ಟು ಶೋಗಳಲ್ಲಿ ನೀವು ಇವ್ರನ್ನ ನೋಡಿರ್ತೀರಾ. ಇನ್ನ ತಾಯಿಗಾಗಿ ತಮ್ಮ ಊರಿನಲ್ಲಿ ಒಂದು ದೊಡ್ಡ ಮನೆಯನ್ನ ಕಟ್ಟಿದ್ದಾರೆ. ಬಿಗ್ ಬಾಸ್ ಬಗ್ಗೆ ಹಲವಾರು ವರ್ಡ್ಸ್ಗಳನ್ನ ಇಂಗ್ಲಿಷ್ನಲ್ಲಿ ಮಾತನಾಡಿ ಈಗಾಗಲೇ ಸ್ಟೇಜ್ ಮೇಲೆ ಇರೋರ್ನೆಲ್ಲ ನಗಿಸಿದ್ದಾರೆ. ಚಂದ್ರಪ್ರಭಾ ಅವರು ಬಹಳ ಒಳ್ಳೆಯ ಕಾಮಿಡಿಯನ್ ಅಂತ ಹೇಳ್ಬೋದು. ಸೊ ಇವರಿದ್ರೆ ಎಂಟರ್ಟೈನ್ಮೆಂಟ್ಗೇನು ಕಡಿಮೆ ಇಲ್ಲ. ಇನ್ನು ಇವ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಎಷ್ಟು ದಿನ ಇರ್ತಾರೆ ಅಂತ. ಇನ್ನು ಕಂಟೆಸ್ಟೆಂಟ್ ನಂಬರ್ ಏಟ್, ಇವರು ಹಳೆ ಕಾಲದ ಒಂದು ಸಮಾಜ ಸೇವಕಿ ಅಂತ ಹೇಳ್ಬೋದು. ನನ್ನನ್ನು ನಂಬಿ ಪ್ಲೀಸ್ ಪ್ಲೀಸ್ ಅಂತ ಹೇಳ್ತಾರೆ. ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೇಕು, ನೈಂಟೀಸ್ ಕಿಡ್ಸ್ಗೆ ಇವರು ಫೇವ್ರೆಟ್. ಸಿಲಿಲಲ್ಲಿ ಧಾರಾವಾಹಿಯ ಖ್ಯಾತಿಯ ಲಲಿತಾಂಬ ಅಲಿಯಾಸ್ ಮಂಜು ಭಾಷಿಣಿ ಈಗ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಬಂಗಾರಮ್ಮ ಅಂತ ಒಂದು ಪಾರ್ಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆಲ್ಲ ಗೊತ್ತಿರುತ್ತೆ. ಇನ್ನು ಬಿಗ್ ಬಾಸ್ ಅಂದ್ರೆ ಒಂದು ದೊಡ್ಡ ಕುರುಕ್ಷೇತ್ರ ಅಂತ ಕೂಡ ವರ್ಣಿಸಿದ್ರು. ಬಹಳ ಸೊಗಸಾಗಿ ಮಾತನಾಡಿದ್ರು. ಕಿಚ್ಚ ಸುದೀಪ್ ರವರನ್ನ ಕೃಷ್ಣ ಅಂತ ಕೂಡ ವರ್ಣಿಸಿದ್ದಾರೆ. ಪ್ರಾಮಾಣಿಕತೆಯಿಂದ ಇರಬೇಕು ಅಂತ ನಾನು ಬಂದಿದ್ದೀನಿ, ಬಹಳ ಸೊಗಸಾಗಿ ಪಾಸಿಟಿವಿಟಿಯನ್ನ ಇಟ್ಕೊಂಡು ಒಳ್ಳೆಯ ಮಾತುಗಳನ್ನ ಆಡಿದ್ದಾರೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಇವ್ರ ಬಗ್ಗೆ. ಇನ್ನು contestant number nine, next contestant ಮನದ ಕಡಲು ಖ್ಯಾತಿಯ ರಾಶಿಕಾ ಶೆಟ್ಟಿ. ಸೊ ಈ ಒಂದು ಮೂವಿಯನ್ನ ನೀವು ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ಅಪ್ಪ ಅಮ್ಮನ ಮುದ್ದಿನ ಮಗಳು, ಫ್ಯಾಮಿಲಿ ಅಂದ್ರೆ ಬಹಳನೇ ಇಷ್ಟ, ಅವರ ತಮ್ಮ ತುಂಬಾನೇ ಇಷ್ಟ ಅವ್ರಿಗೆ. ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ಇದೆ ಫ್ಯಾಮಿಲಿ ಜೊತೆ. ಎರಡ್ ನಿಮಿಷಕ್ಕೊಂದ್ಸರಿ ಏನಾದ್ರು ತಿಂತಾನೆ ಇರ್ತೀನಿ ಅಂತ ಹೇಳುವಂತ ಕ್ಯಾರೆಕ್ಟರ್ ಇವ್ರದ್ದು.
ಸೊ ಇವರು ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಉಳ್ಕೋತಾರೆ ಅಂತ, ಹೇಗೆ ಆಡ್ತಾರೆ ಅಂತ ನಾವು ನೋಡಬೇಕು. ಬಹಳ ಪ್ಯಾಷನ್ ಇರುವಂತಹ ಹುಡುಗಿ, ಸಿನಿಮಾ ಅಂದ್ರೆ ಬಹಳನೇ ಇಷ್ಟ. ಇನ್ನು ಇವ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹ್ಯಾಪಿ ಗೋ ಲವಿಂಗ್ ಪರ್ಸನ್ ಈ ಹುಡುಗಿ. ಸೊ ನಾವು ಕಾದ್ ಕಾದ್ ನೋಡಬೇಕಾಗಿದೆ ಎಷ್ಟು ದಿನ ಇರ್ತಾರೆ ಅಂತ. ಇನ್ನು ನೆಕ್ಸ್ಟ್ ಕಂಟೆಸ್ಟೆಂಟ್ ಬಗ್ಗೆ ಮಾತನಾಡೋದಾದ್ರೆ, ಇನ್ನು ಕಂಟೆಸ್ಟೆಂಟ್ ನಂಬರ್ ಟೆನ್, ಮನಸ್ಸಿನ ಮಾತಿಗೆ ಬೆಲೆ ಕೊಡುವಂತಹ ಹುಡುಗ. ಇವರು ಕಲರ್ಸ್ ಕನ್ನಡದ ವಧು ಅನ್ನುವ ಸೀರಿಯಲ್ನಲ್ಲಿ ರೋಲ್ನ ಮಾಡಿದ್ದಾರೆ. ಇವ್ರಿಗೆ ಫಿಲ್ಮ್ ಇಂಡಸ್ಟ್ರಿ ಅಂದ್ರೆ ಬಹಳನೇ ತುಂಬಾನೇ ಇಂಟ್ರೆಸ್ಟ್ ಇರುವಂತಹ ವ್ಯಕ್ತಿ. ಅಟ್ಯಾಚ್ಮೆಂಟ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಭಿಷೇಕ್ ಶ್ರೀಕಾಂತ್ ಅಂತ ಇವರ ಹೆಸರು. ಇವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನ ಮುಗಿಸಿದ್ದಾರೆ. ಆಕ್ಟಿಂಗ್ ಅಂದ್ರೆ ಬಹಳನೇ ಪ್ಯಾಷನ್ ಇಟ್ಕೊಂಡಿರುವಂತಹ ವ್ಯಕ್ತಿ. ಕೆಲ್ಸಕ್ಕೆ ಹೋಗ್ತೀನಿ ಅಂತ ಪಾರ್ಕ್ನಲ್ಲಿ ಕೂತು ಆಗಾಗ ಆಡಿಷನ್ಸ್ಗೆ ಹೋಗಿ ಅಟೆಂಡ್ ಆಗ್ತಿದ್ರಂತೆ. ಬಹಳ ಇಂಡಸ್ಟ್ರಿ ಮೇಲೆ ಆಸೆಯನ್ನ ಇಟ್ಕೊಂಡಿರುವಂತಹ ಹೊಸ ಪ್ರತಿಭೆ. ಇನ್ನು ಕಾದ್ ನೋಡೋಣ ಹೇಗೆ ಇವರು ಆಟ ಆಡ್ತಾರೆ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕಂಟೆಸ್ಟೆಂಟ್ ನಂಬರ್ ಲೆವೆನ್, ಇನ್ಸ್ಟಾಗ್ರಾಮ್ನಲ್ಲಿ ಬಹಳಷ್ಟು ಫೇಮಸ್ ಆಗಿರುವಂತಹ ವ್ಯಕ್ತಿ ಇವರು. ಇವರ ಮೇಡಮ್ ಪ್ರಿಯಾ ಅಂತ. ಇವರು ಇವರನ್ನ ಆಗಾಗ ವಿಡಿಯೋಸ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಫೇಮಸ್ ಮಾಡಿದ್ರು. ಹೆಸರುವಾಸಿಯಾಗಿದ್ದಾರೆ ಲೆಮನ್ ಟೀ ಮಾಡೋದ್ರ ಮೂಲಕ. ಇವರು ಪಾಪ್ಯುಲರ್ ಆಗಿದ್ದಾರೆ. ಇವರ ಹೆಸರು ಮಲ್ಲಮ್ಮ ಅಂತ. ಮುಗ್ಧ ಜೀವಿ, ಹಳ್ಳಿಯಿಂದ ಬಂದಂಥವರು, ಉತ್ತರ ಕರ್ನಾಟಕದ ಒಂದು ಒಳ್ಳೆಯ ವ್ಯಕ್ತಿತ್ವ ಉಳ್ಳಂತಹ ವ್ಯಕ್ತಿ ಅಂದ್ರೆ ಈ ಮಲ್ಲಮ್ಮ ಅವರು. ಪುಷಪ್ಸ್ನ ಮಾಡಿ ಸ್ಟೇಜ್ ಮೇಲೆ ಎಲ್ಲರನ್ನ ನಗ್ಸಿದ್ರು. ಒಳ್ಳೆ ಕಾಮಿಡಿ ಸೆನ್ಸ್ ತುಂಬಾನೇ ಇದೆ ಇವ್ರಿಗೆ. ರೊಟ್ಟಿ ತಿಂದು ಬಹಳಷ್ಟು ಗಟ್ಟಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಅಂದ್ರೆ ಏನ್ ಅನ್ಸುತ್ತೆ ಅಂತ ಕೇಳಿದಾಗ, ನನಗೆ ಬಿಗ್ ಬಾಸ್ ಅಂದ್ರೆ ಅಡಿಗೆ ಮಾಡೋದು, ಊಟ ಮಾಡೋದು, ಮನ್ಸಿಗೆ ಬಂದಂಗೆ ಆಟ ಆಡೋದು, ಮತ್ತೆ ಜಗಳ ಮಾಡೋದು ಅಂತ ಕೂಡ ಹೇಳ್ತಾರೆ. ಕಿಚ್ಚ ಸುದೀಪ್ ರವರು ತುಂಬಾನೇ ಇಷ್ಟಪಟ್ಟರು ಇವ್ರನ್ನ. ಇನ್ನು ಖಡಕ್ ಲೇಡಿ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ತಾರೆ. ಸೊ ಕಾದ್ ನೋಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು next contestant contestant number twelve, Muddu Lakshmi ಸೀರಿಯಲ್ನ ಅಶ್ವಿನಿ ಲಕ್ಷ್ಮಿ ಅವರು. ಸೊ ಕೆಲವು ರೀಸನ್ಸ್ಗಳಿಂದ ಇವರು ಮನೆಯನ್ನ ಬಿಟ್ಟು ಬಂದರು, ಅವರ ಪೇರೆಂಟ್ಸ್ನ ಬಿಟ್ಟು ಬಂದು ಹನ್ನೆರಡು ವರ್ಷಗಳ ಕಾಲ ಒಂಟಿಯಾಗಿ ಜೀವನವನ್ನ ನಡೆಸಿದ್ದಾರೆ. ಬಹಳಷ್ಟು ಇಂಡಿಪೆಂಡೆಂಟ್ ಅಂತ ಹೇಳ್ಬೋದು. ಆಕ್ಟಿಂಗ್ಗೆ ಪ್ರಯತ್ನಿಸಿ ತುಂಬಾನೇ ಕುಗ್ಗಿದ್ದಾರೆ. ಹಾಗಂತ ಏನು ಬಿಟ್ಕೊಟ್ಟಿಲ್ಲ. ಆಂಕರಿಂಗ್ ಕೂಡ ಮಾಡಿದ್ದಾರೆ. ರಿಜೆಕ್ಟ್ ಆದ್ರೂ ಕೂಡ ಪರವಾಗಿಲ್ಲ, ನಾನು ಇಲ್ಲೇ ಬೆಳೆಯೋದು ಅಂತ ಹೇಳಿ ಮುಂದೆ ನಿಂತಿದ್ದಾರೆ. ಆಗ ಅವರು ಮುದ್ದು ಲಕ್ಷ್ಮಿ ಅನ್ನುವ ಸೀರಿಯಲ್ನಿಂದ ಬಹಳಷ್ಟು ಸ್ಟ್ರಾಂಗ್ ಗರ್ಲ್ ಆಗಿ ಇವತ್ತು ಫೇಮಸ್ ಆಗಿದ್ದಾರೆ. ಇನ್ನು ವಿನ್ ಆಗಲೇಬೇಕು ಅಂತ ಅವರು ಇಲ್ಲಿಗೆ ಬಂದಿದ್ದಾರೆ. ಇನ್ನು ಬಿಗ್ ಬಾಸ್ ವೇದಿಕೆ ಮೇಲೆ ಹೇಗೆ ಆಟ ಆಡ್ತಾರೆ ಅಂತ ನೋಡಬೇಕಾಗಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು next contestant contestant number thirteen ಯಾರು ಅಂತ ನೋಡೋಣ. ಇವರ ಹೆಸರು ಧ್ರುವಂತ್ ಅಂತ, ಸೀರಿಯಲ್ ಆಕ್ಟರ್. ಬಹಳಷ್ಟು ಸೂಪರ್ ಆಗಿ ಕಾಣ್ತಾರೆ, ಒಳ್ಳೆ ಮಾಡೆಲ್ ತರ ಇದ್ದಾರೆ. ಇನ್ನು ಬಂಟ್ವಾಳದಲ್ಲಿ ಇವರು ಹುಟ್ಟಿದ್ದು, ಕೊಡಗುನಲ್ಲಿ ಇವರು ಬೆಳೆದ್ರು. ಒಳ್ಳೆ ಮಾಡೆಲ್ ತರ ಇರುವಂತಹ ವ್ಯಕ್ತಿ ಧ್ರುವಂತ್ರವರು. ಅವರ ಫ್ಯಾನ್ಸ್ ತುಂಬಾನೇ ಇದ್ದಾರೆ. ಅವರು ಕಾಯ್ತಾ ಇದ್ದಾರೆ ಹೇಗೆ ಇವರು ಆಟವನ್ನ ಆಡ್ತಾರೆ ಅಂತ. ಬಹಳ ಒಳ್ಳೆ ಫ್ಯಾನ್ ಬೇಸ್ನ ಇಟ್ಕೊಂಡಿದ್ದಾರೆ. ಸೊ ಇವ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ರಕ್ಷಿತಾ ಶೆಟ್ಟಿ. ಇವರು ನಿಮಗೆ ತುಂಬಾನೇ ಗೊತ್ತಿರ್ತಾರೆ. ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಈಕೆ.
ಇನ್ನು ಕುಕಿಂಗ್ ಕಂಟೆಂಟ್ಸ್ನ ಜಾಸ್ತಿ ಪೋಸ್ಟ್ ಮಾಡ್ತಾರೆ, ವ್ಲಾಗ್ ಕೂಡ ಮಾಡ್ತಾರೆ. ದಕ್ಷಿಣ ಕನ್ನಡದ ಹುಡುಗಿ. ಇವರು ಒಂದು ಒಳ್ಳೆಯ ಫ್ಯಾನ್ ಬೇಸನ್ನು ಬೆಳೆಸ್ಕೊಂಡಿದ್ದಾರೆ. ಯಾಕಂದ್ರೆ ಇವರ ಒಂದು ಸ್ಲ್ಯಾಂಗ್ಗೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ಕ್ಯೂಟ್ ಕ್ಯೂಟ್ ಆಗಿ ಮಾತನಾಡ್ತಾರೆ, ಅರ್ಧ ಕನ್ನಡ ಅರ್ಧ ತುಳುವಲ್ಲಿ ಮಾತಾಡ್ತಾರೆ. ಸೊ ಯೂತ್ಫುಲ್ ಎನರ್ಜಿ ಇದೆ ಇವ್ರಿಗೆ, ಒಳ್ಳೆ ಕಾಮಿಡಿ ಸೆನ್ಸ್ ಕೂಡ ಇದೆ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನ ಫ್ಯಾನ್ಸ್ ಇದ್ದಾರೆ. ಸೊ ಕಾದ್ ನೋಡೋಣ. ಇವ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು next contestant contestant number fifteen, ಇವರು ಕರಿ ಬಸಪ್ಪ ಅಂತ. Famous Indian body builder, international level ಅಲ್ಲಿ ಹೆಸರು ಮಾಡಿದಂಥವ್ರು. ಟೂ ತೌಸಂಡ್ ಫೋರ್ನಲ್ಲಿ international body building gold winner ಆದಂಥವ್ರು, mister India ಆಗಿದ್ರು. ಏಕಲವ್ಯ ಅವಾರ್ಡ್ನ ಕೂಡ ವಿನ್ ಆಗಿದ್ದಾರೆ ಟೂ ತೌಸಂಡ್ ಸೆವೆನ್ನಲ್ಲಿ. ಭಾರತದ ಶ್ರೇಷ್ಠ ಅವಾರ್ಡ್ ಕೂಡ ಇವ್ರಿಗೆ ಸಿಕ್ಕಿದೆ. ಇವರಿಗೆ ಟ್ವಿನ್ಸ್ ಮಕ್ಕಳಿದ್ದಾರೆ. ಇವರ ಫ್ಯಾಮಿಲಿ ಇವ್ರಿಗೆ ವಿಶ್ ಮಾಡಿ ಒಳಗಡೆ ಕಳಿಸಿದ್ದಾರೆ. ಇವರು ನಾನು ಹೆಮ್ಮೆಯ ಪೌರ ಕಾರ್ಮಿಕನ ಮಗ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಬಹಳ ಒಳ್ಳೆಯ ಪೊಲೀಸ್ ಆಫೀಸರ್ ಕೂಡ ಹೌದು. ಇನ್ನು ಕಾದ್ ನೋಡಬೇಕಾಗಿದೆ. ಇವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದ್ರೆ ಕಂಟೆಸ್ಟೆಂಟ್ ನಂಬರ್ ಸಿಕ್ಸ್ಟೀನ್ ಮಾಲು ನಿಪಾನಲ್ ಅಂತ. ಇಂಡಿಯನ್ ಫೋಕ್ ಸಿಂಗರ್, ಅಂದ್ರೆ ಜನಪದ ಗೀತೆಗಳನ್ನ ಹಾಡುವಂತವರು. ಕರ್ನಾಟಕದಲ್ಲಿ ಫೇಮಸ್ ಆಗಿ ಮನೆ ಮನೆ ಮಾತಾಗಿದ್ದಾರೆ. ಒಳ್ಳೆ ಫ್ಯಾನ್ ಬೇಸ್ ಇದೆ ಇವರಿಗೆ. ಯೂಟ್ಯೂಬ್ ಚಾನೆಲ್ ಅಲ್ಲಿ ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಫೋಕ್ ಕಲ್ಚರ್ನ ಉಳಿಸೋ ಒಂದು ಪ್ಯಾಷನ್ ಇರುವಂತಹ ವ್ಯಕ್ತಿ. ಫೇಮಸ್ ಆಗಿದ್ದು ಇವರು ಯಾವುದು ಒಂದು ಸಾಂಗ್ ಅಂತಂದ್ರೆ ನಾ ಡ್ರೈವರ ನೀ ನನ್ನ ಲವರ ಅಂತ. ಇನ್ನು ಹಿತ್ತಲಕ್ಕೆ ಕರಿಬೇಡ ಮಾವ, ಯೋಗರಾಜ್ ಭಟ್ರವರ ಒಂದು ಫಿಲ್ಮ್ನಲ್ಲಿ ಕರಟಕ ದಮನಕ ಮೂವಿನಲ್ಲಿ ಇವರು ಹಾಡನ್ನ ಹಾಡಿದ್ದಾರೆ. ಹ್ಯೂಜ್ ಫ್ಯಾನ್ ಬೇಸ್ ಇರುವಂತಹ ವ್ಯಕ್ತಿ. ಇವ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಎಷ್ಟು ದಿನ ಇರ್ತಾರೆ ಅಂತ. Next contestant contestant number seventeen, ಕನ್ನಡದ ಕಿರುತೆರೆಯ ಕ್ರಶ್ ಅಂದ್ರೂ ತಪ್ಪಾಗೋದಿಲ್ಲ. ಸ್ಮಾಲ್ ಬ್ಯಾಕ್ಗ್ರೌಂಡ್ನಿಂದ ಬಂದಂತ ಹುಡುಗಿ, ಮೂಲತಃ ಮೈಸೂರಿನ ಹುಡುಗಿ ಸ್ಪಂದನ ಸೋಮಣ್ಣ ಅಂತ. ಕರಿಮಣಿ ಸೀರಿಯಲ್ನ ಸಾಹಿತಿ ಅಂತಾನೆ ಬಹಳ ಫೇಮಸ್ ಆದಂತಹ ಹುಡುಗಿ. ಇಂಜಿನಿಯರಿಂಗ್ ಫೈನಲ್ ಇಯರ್ನಲ್ಲಿ ಆಡಿಷನ್ಸ್ನ ಕೊಡ್ತಿದ್ರು. ಬಬ್ಲಿ ಬಬ್ಲಿಯಾಗಿ ಮಾತನಾಡ್ತಾರೆ. ಬಹಳ ಎಂತೂಸಿಯಾಸ್ಟಿಕ್ ಆಗಿರುವಂತಹ ಹುಡುಗಿ. ಈ ಸಲ ಕಪ್ ನಿಮ್ದೆ ಅಂತ ಕೂಡ ಕಿಚ್ಚ ಸುದೀಪ್ ರವರು ಇವರಿಗೆ ವಿಶ್ ಮಾಡಿದ್ದಾರೆ. ಸೊ ನೋಡೋಣ ಇವರು ಹೇಗೆ ಆಟ ಆಡ್ತಾರೆ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು next contestant contestant number eighteen, ಇವರು ಒಬ್ಬ ಆಕ್ಟ್ರೆಸ್ ಮತ್ತು ಆಕ್ಟಿವಿಸ್ಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕನ್ನಡದ ಹೋರಾಟಗಾರ್ತಿ, ಗೃಹಿಣಿ ಕೂಡ ಹೌದು, ಒಬ್ಬ ತಾಯಿ ಕೂಡ ಹೌದು, ನಟಿ ಕೂಡ ಹೌದು. ಹದಿನೈದು ವರ್ಷಗಳಿಂದ ಫಿಲ್ಮ್ ಇಂಡಸ್ಟ್ರಿಯಲ್ಲಿದ್ದಾರೆ. ಇನ್ನು ನೂರು ಸಿನಿಮಾಗಳಿಗಿಂತ ಜಾಸ್ತಿ ಮಾಡಿದ್ದಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ಸೀರಿಯಲ್ಗಳಲ್ಲಿ ಕನ್ನಡ ಮತ್ತು ತೆಲುಗು ಎರಡೂ ಭಾಷೆಗಳಲ್ಲಿ ಕೂಡ ನಟನೆಯನ್ನ ಮಾಡಿದ್ದಾರೆ. ಇವರೇ ಅಶ್ವಿನಿ ಗೌಡ. ನನ್ನನ್ನ ಕೆಣಕಿದ್ರೆ ನಾನ್ ಡಬಲ್ ಬಜಾರಿ, ನಾನ್ ಬಿಡೋದೇ ಇಲ್ಲ ಅಂತ ರೋರಿಂಗ್ ಆಗಿ ಈ ಒಂದು ವೇದಿಕೆ ಮೇಲೆ ಕಾಲಿಟ್ಟಿದ್ದಾರೆ. ನೋಡ್ಬೇಕು ಇವ್ರು ಹೇಗೆ ಆಟ ಆಡ್ತಾರೆ ಅಂತ. ಈ ಕೆಚ್ಚೆದೆಯ ಕಿಚ್ಚಿನ ಹೋರಾಟಗಾರ್ತಿಗೆ ಒಳ್ಳೇದಾಗ್ಲಿ ಅಂತ ಬಯಸೋಣ. ನೋಡೋಣ ಹೇಗೆ ಆಟ ಆಡ್ತಾರೆ ಅಂತ. ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ. ಇನ್ನು contestant number nineteen, last contestant, social ಮೀಡಿಯಾದಲ್ಲಿ ಬಹಳಷ್ಟು ಫೇಮಸ್ ಆಗಿರುವಂತಹ ವ್ಯಕ್ತಿ.
ಕಣ್ಮುಂದೆ ಕೆಟ್ಟ ವಿಷಯ ನಡೆದಾಗ ವಾಯ್ಸ್ ಔಟ್ ಮಾಡ್ತಾರೆ. ಇವರೊಬ್ಬ ದೊಡ್ಡ ಆರ್ ಜೆ. ಇವರ ಹೆಸರು ಅಮಿತ್ ಪವರ್ ಅಂತ. ಇವ್ರು ಹೇಳ್ತಾರೆ, ನಾನು ಹೆದರಲ್ಲ, ಹೆದರ್ಸ್ತೀನಿ ಅಂತ. ಹಲವಾರು ಜನ ಇವರನ್ನ ಪ್ರಶ್ನೆ ಮಾಡ್ತಾರೆ, ಯಾಕೆ ನೀವು ಕಾಂಟ್ರವರ್ಸಿಗಳಲ್ಲಿ ಸಿಗಾಕೊಳ್ತೀರಾ ಅಂತ. ಇವ್ರು ಹೇಳ್ತಾರೆ, ನನಗೆ ಫಿಲ್ಟ್ರೇ ಇಲ್ಲ, ನನಗೆ ಮನಸ್ಸಿಗೆ ಅನ್ಸಿದ್ನ ನಾನು ಹೇಳ್ಬಿಡ್ತೀನಿ, ಮಾತನಾಡ್ಬಿಡ್ತೀನಿ ಅಂತ. ಬಹಳಷ್ಟು ಡಿಬೇಟ್ಸ್ನಲ್ಲಿ ಅವಾರ್ಡ್ಸ್ಗಳನ್ನ ಕೂಡ ಇವರು ತೆಗೆದುಕೊಂಡಿದ್ದಾರೆ. ನಾನು ಡ್ರಾಮಾ ಮಾಡೋದಿಲ್ಲ, ಬಹಳಷ್ಟು ಸ್ಟ್ರೈಟ್ ಫಾರ್ವರ್ಡ್, ನಿಮಗೆ ಡ್ರಾಮಾ ಬೇಕಂದ್ರೆ ನೀವು ಸೀರಿಯಲ್ ಆಕ್ಟರ್ಸ್ ಬರ್ತಾರಲ್ಲ ಅವ್ರ ಹತ್ರ ಇಟ್ಕೊಳ್ಳಿ ಅಂತ ಕೂಡ ಖಡಕ್ಕಾಗಿ ಆನ್ಸರ್ನ ಮಾಡಿದ್ದಾರೆ. ಇವರು ಒಬ್ಬ ಒಳ್ಳೆಯ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಕೂಡ ಹೌದು. ಸೊ ಕಾದ್ ನೋಡೋಣ ಹೇಗೆ ಆಟ ಆಡ್ತಾರೆ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಈ ಬಾರಿ ಬಂದಿರುವ ಕಂಟೆಸ್ಟೆಂಟ್ಸ್ಗಳಲ್ಲಿ ಅತಿ ಶ್ರೀಮಂತರ್ ಯಾರೆಂದರೆ ಅಶ್ವಿನಿ ಗೌಡರವರು. ಇವರ ಹಲವು ಇಂಟರ್ವ್ಯೂಗಳಲ್ಲಿ ಇವರೇ ಹೇಳ್ಕೊಂಡಿರೋ ಹಾಗೆ ನೂರ ಐವತ್ತು ಮನೆಗಳ ಬಾಡಿಗೆ ಬರುತ್ತೆ ಮತ್ತು ಕಾರ್ ಪಾರ್ಕಿಂಗ್ಗೆ ಮೂರು ಎಕರೆ ಜಾಗ ಇದೆ ಮತ್ತು ಇವರ ಆಸ್ತಿ ನೂರಾರು ಕೋಟಿಗೂ ಅಧಿಕ ಅಂತ ಇವರೇ ಹೇಳ್ಕೊಂಡಿದ್ದಾರೆ. ಇನ್ನು ಮತ್ತೊಬ್ಬ ಶ್ರೀಮಂತ ಕಂಟೆಸ್ಟೆಂಟ್ ಅಂದ್ರೆ ಡಾಗ್ ಬ್ರೀಡರ್ ಸತೀಶ್ ರವರು. ಇವರು ಕೂಡ ನೂರಾರು ಕೋಟಿ ಆಸ್ತಿಯನ್ನ ಹೊಂದಿದ್ದಾರೆ. ಇನ್ನು ಅತಿ ಬಡೂರು ಅಂತ ಯಾರನ್ನು ಕೂಡ ಹೇಳಕ್ಕೂ ಆಗೋದಿಲ್ಲ, ಎಲ್ಲರೂ ಕೂಡ ತಕ್ಕ ಮಟ್ಟಿಗೆ ಚೆನ್ನಾಗಿದ್ದಾರೆ. ಆದ್ರೆ ಕಂಟೆಸ್ಟೆಂಟ್ ಮಲ್ಲಮ್ಮ ರೈತರ ಕುಟುಂಬದವರು. ಎಲ್ಲರಿಗೂ ಕಂಪೇರ್ ಮಾಡಿದ್ರೆ ಬಹುಶಃ ಇವರೇ ಬಡವರಿರಬೇಕು. ಸ್ನೇಹಿತರೆ, ಈ ಒಂದು ಕಂಟೆಸ್ಟೆಂಟ್ಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.